ಕೋಲ್ಕತ್ತಾದಲ್ಲಿ ನಡೆದ ವೈದ್ಯ ವಿದ್ಯಾರ್ಥಿನಿ ಅತ್ಯಾಚಾರ ಹಾಗೂ ಕೊಲೆ ಖಂಡಿಸಿ ಖಾಸಗಿ ಆಸ್ಪತ್ರೆಗಳು, ಮಹಿಳಾ ಸಂಘಟನೆಗಳು, ಆಟೋ ಚಾಲಕರು ಸೇರಿದಂತೆ ವಿವಿಧ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. bengaluru ಇನ ಕೆಆರ್ ಪುರಂದ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಹಾಸ್ಪಿಟಲ್ನಿಂದ ಪ್ರಾರಂಭವಾದಂತಹ ಪ್ರತಿಭಟನೆ ರಾಷ್ಟ್ರೀಯ ಹೆದ್ದಾರಿ ಮೂಲಕ ಬಿಬಿಎಂಪಿ ಕಚೇರಿವರೆಗೆ ಸಾಗಿತು. ಪ್ರತಿಭಟನೆಯಲ್ಲಿ 500ಕ್ಕೂ ಹೆಚ್ಚು ವೈದ್ಯಕೀಯ ಸಿಬ್ಬಂದಿಗಳು ಮೇಣದ ಬತ್ತಿ ಹಿಡಿದು ಕಪ್ಪು ಪಟ್ಟಿ ಧರಿಸಿ ಅತ್ಯಾಚಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಈ ದಿನ ಏನು ಕೆಆರ್ ಪುರಂನ ಸುತ್ತಮುತ್ತಲಿನ ಎಲ್ಲ ಪ್ರೈವೇಟ್ ಹಾಸ್ಪಿಟ್ಲು, ಗೌರ್ಮೆಂಟ್ ಆಸ್ಪತ್ರೆ ಮತ್ತು ನಮ್ಮ ಶ್ರೀ ಲಕ್ಷ್ಮೀ ಗ್ರೂಪ್ ಆಫ್ ಆಸ್ಪತ್ರೆ ವತಿಯಿಂದ ನಾವು ಇವತ್ತು ಏನು ಕೋಲ್ಕತ್ತಾದಲ್ಲಿ ವೈದ್ಯ ಮಹಿಳೆ ಮೇಲೆ ಹೀನ ಕೃತ್ಯ ಮಾಡಿ ಏನು ಮರ್ಡರ್ ಮಾಡಲಾಗಿದೆ, ಈ ಒಂದು ಹೀನ ಕೃತ್ಯವನ್ನು ಖಂಡಿಸಿ ಇವತ್ತು ಕೆಆರ್ ಪುರಂ ಸುತ್ತಮುತ್ತಲಿನ ಎಲ್ಲ ಪಾಟೀಲ್ ಹಾಸ್ಪಿಟ್ಲ್ ಇರ್ಬೋದು, ಬಾಲಾಜಿ ನರ್ಸಿಂಗ್ ಹೋಮ್ ಇರ್ಬೋದು, ಸತ್ಯಸಾಯಿ ಹಾಸ್ಪಿಟ್ಲ್ ಇರ್ಬೋದು, ಶ್ರೀರಾಮ್ ಹಾಸ್ಪಿಟ್ಲ್ ಇರ್ಬೋದು, ಶ್ರೀ ಲಕ್ಷ್ಮೀ ಹಾಸ್ಪಿಟ್ಲ್ಗಳಿರ್ಬೋದು, ಅದೇ ರೀತಿ ಎಲ್ಲ ಆಸ್ಪತ್ರೆಯ ಏನು ವೈದ್ಯರು, ಮುಖ್ಯಸ್ಥರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗ ಸೇರಿ ಸುಮಾರು 500ಕ್ಕೂ ಹೆಚ್ಚು ಜನ ಸೇರಿ ಇವತ್ತು ಕೆಆರ್ ಪುರಂ ಸರ್ಕಲಲ್ಲಿ ಇವತ್ತು ಕ್ಯಾಂಡ್ಲನ್ನು ಹಚ್ಚುವುದರ ಮುಖಾಂತರ ನಮ್ಮ ಮೌನ ಪ್ರತಿಭಟನೆಯನ್ನು ಹಲವಾರು ಪೋಸ್ಟರ್ ಮುಖಾಂತರವಾಗಿ ನಾವು ಇವತ್ತು ಬಿತ್ತರಿಸೋದನ್ನು ನೀವು ನೋಡಿದಿರಿ. ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯ ಸರ್ಕಾರದ ಮುಖಾಂತರ ನಾನು ಮನವಿ ಮಾಡೋದೇನಂತ ಹೇಳಿದ್ರೆ, ಇವತ್ತು ಮೆಡಿಕಲ್ ಸ್ಟಾಫ್ ಮೇಲೆ ನಿರಂತರವಾಗಿ ತೊಂದರೆಗಳು ಮಾಡ್ಕೊಂಡು ಬಂದಿದ್ದಾರೆ ಸಾರ್ವಜನಿಕರು. ಸಾರ್ವಜನಿಕರು ಕೂಡ ಈ ಸಂದರ್ಭದಲ್ಲಿ ನಮಗೆ ಯಾವ ರೀತಿಯಲ್ಲಿ ಅವರು ನಮ್ಮನ್ನು ನಡೆಸ್ಕೊಳ್ತಾರೆ ಅನ್ನೋದನ್ನು ಈ ಸಂದರ್ಭದಲ್ಲಿ ನೋಡಬೇಕಾಗಿದೆ. ಹಾಗಾಗಿ ಏನು ಕೋಲ್ಕತ್ತಾದಲ್ಲಿ ಆಗಿದೆ, ಒಬ್ಬ ಬಡ ಟೈಲರ್ ವೃತ್ತಿಯನ್ನು ಮಾಡಿ ಅವರು ಸಾವಿರಾರು ಜನರಿಗೆ ಬಟ್ಟೆಯನ್ನು ಹೊಲಿದು ಎಷ್ಟೋ ಜನರಿಗೆ ಬಟ್ಟೆಯನ್ನು ಕೊಟ್ಟಂತ ಒಬ್ಬ ಟೈಲರ್ ಮಗಳು, ಬಡ ಒಂದು ಕುಟುಂಬದ ಮಗಳು ಕೋಲ್ಕತ್ತಾದಲ್ಲಿ ಸತ್ತಾಗ, ಈ ರೀತಿ ಹೀನ ಕೃತ್ಯ ಆಗಿ ಸತ್ತಾಗ ಆ ಮಗಳನ್ನ ನೋಡ್ಲಿಕ್ಕೆ ಆಸ್ಪತ್ರೆಗೆ ಹೋದ್ರೆ ಸುಮಾರು 3 ಗಂಟೆ ಕಾಲ ಆ ಮಗಳನ್ನ ತೋರಿಸೋದಿಲ್ಲ. ಆ 3 ಗಂಟೆ ಆದ ನಂತರದಲ್ಲಿ ಆ ಮಗಳನ್ನ ಹೋಗಿ ನೋಡಿದಾಗ ಮಗಳ ದೇಹದ ಮೇಲೆ ಯಾವುದೇ ಬಟ್ಟೆ ಇಲ್ಲ ಅಂತ ಹೇಳಿದಾಗ ಎಷ್ಟು ತುಚ್ಛವಾಗಿ ಅವಳನ್ನ ನಡ್ಸ್ಕೊಂಡಿರ್ಬೋದು ಅನ್ನೋದು ನಾವೆಲ್ಲರೂ ಗಮನಿಸಬೇಕಾಗಿದೆ. ಇದು ಒಂದು ಕೋಲ್ಕತ್ತಾದಲ್ಲಾಗಿರ್ತಕ್ಕಂಥ ಒಂದು ಘಟನೆ ಅಲ್ಲ, ಇನ್ನು ಯಾವುದೇ ಪ್ರಪಂಚದ ಯಾವ ಮೂಲೆಯಲ್ಲೂ ಕೂಡ ಈ ರೀತಿಯ ಘಟನೆ ಆಗಬಾರ್ದು ಮತ್ತು ಇದಕ್ಕೆ ಕಠಿಣ ಕ್ರಮ ಕೇಂದ್ರ ಸರ್ಕಾರದಿಂದ ಸುಪ್ರೀಂ ಕೋರ್ಟು ಆರ್ಡರ್ ಮಾಡಬೇಕಾಗಿದೆ. ಮತ್ತೆ ಈ ಬಡ ಮಹಿಳೆ ಏನು ಬಡ ಕುಟುಂಬದ ಒಂದು ವೈದ್ಯೆ ಇವತ್ತೇನು ಹೀನಕೃತ್ಯಕ್ಕೆ ಸಾವಾಗಿದ್ದಾರೆ, ಅವರಿಗೆ ಸರಿಯಾದ ರೀತಿಯಲ್ಲಿ ನ್ಯಾಯ ಕೊಟ್ಟು ಇದು ದೇಶಾದ್ಯಂತ ಒಂದು ಈ ರೀತಿಯ ಮಾಡುವ ಕರ್ಮಕಾಂಡಗಳು ಮಾಡುವಂಥವರಿಗೆ ಇದೊಂದು ಲೆಸನ್ ಆಗಬೇಕು ಅಂತ.